ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ M Mahadevaswamy. Madam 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 sir sir.
ಒಂದು ವಾರದಿಂದ ಇಲ್ಲಿ ಮೈಸೂರಿಗೆ ಬಂದರು. ಅರಸೀಕೆರೆಯಿಂದ ಇಪ್ಪತ್ತೆಂಟು ವರ್ಷದಿಂದ ಅಲ್ಲೇ ಇದ್ದವರು ಈಗ ವರ್ಗಾವಣೆಗೊಂಡು ಬಂದಿದ್ದಾರೆ. ಆ, ಒ- ಒಳ್ಳೆ ಸಹೃದಯಿ ಮತ್ತು ಕವಿತೆ ಬರಿತಾ ಇದ್ದವರು.
ಇರ್ತದೆ. ಆದರೆ ಅವಾಗ ನಮ್ಮ ಇವರು ಹಿರಿಯವರು ಹೇಳಿದರು, ಇವಾಗ ಬ್ಯಾಂಕಿನ ವ್ಯವಸ್ಥೆ ಸರ್ವಿಸಲ್ಲಿ ತುಂಬ ಬದಲಾವಣೆ ಆಗಿದೆ. ಕಾಂಪಿಟೇಷನ್ ಈಗ ಇವಾಗ ನೀವು ನಿಮ್ಮ ಮಗನಿಗೆ ಅಕೌಂಟ್ ಓಪನ್ ಮಾಡಬೇಕಂತ ಬ್ಯಾಂಕಿಗೆ ಹೋದರೆ ಅರ್ಧ ಗಂಟೆಲಿ ಅಕೌಂಟ್ ಓಪನ್ ಮಾಡಿ ಕೊಡ್ತಾರೆ. ಯಾಕಂದರೆ ಆ ಥರ ಕಾಂಪಿಟೇಟಿವ್ ಆಗಿದೆ ಈಗ, ಆ ಥರ ಬಂದಿದೆ. ನಿಮ್ಗೊಂದು ಹೌಸಿಂಗ್ ಲೋನ್ ಬೇಕು, ನನಗೊಂದು ಹೌಸಿಂಗ್ ಲೋನ್ ಬೇಕು, ಈ ಥರ ಇದೆ ಅಂತ ಹೇಳಿದರೆ ಮಾರ್ಕೆಟಿಂಗ್ ಆಫೀಸರ್ ನಿಮ್ಮ ಮನೆಗೆ ಬಂದು ಅದನ್ನು ಪ್ರೋಸೆಸ್ ಮಾಡ್ಕೊಂಡು ಹೋಗ್ತಾರೆ. ಆ ಥರ ಕಾಂಪಿಟೇಟಿವ್ ಎನ್ವೈರ್ಮೆಂಟ್ ಇದೆ. ಪ್ರೆಸೆಂಟ್ ನಿಮ್ಗೆ ಗೊತ್ತಿರಬೇಕು, ಎರಡು ಸಾವಿರದ ಒಂಬತ್ತು ಹತ್ತರ ನಂತರ ಶೇಕಡ ಎಂಬತ್ತೈದು ಜನ ಬ್ಯಾಂಕಿನಲ್ಲಿ ಖಾತೆಯನ್ನು ತೆಗೆದಿದ್ದಾರೆ. ಅದ್ರ ಝೀರೋ ಬ್ಯಾಲೆನ್ಸ್ ಇರ್ಬೋದು, ನೋ ಫ್ರಿಲ್, ಏನೇ ಆದರೂ ಬ್ಯಾಂಕಿಂಗ್ ಪ್ರತಿಯೊಬ್ಬರಿಗೂ ಬೇಕು. ವಿತೌಟ್ ಬ್ಯಾಂಕು ಯಾವ ಸೊಸೈಟಿ ಯಾವ ಕಂಟ್ರಿ ಕೂಡ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನಾನು ಇಲ್ಲಿ ಹೆಚ್ಚಿನವರು ಎಲ್ಲ ಬ್ಯಾಂಕಿನ ಗ್ರಾಹಕರಾಗಿದ್ದೀರಿ. ಇಲ್ಲಿ ನಾವು ಡಿಫ್ರೆಂಟ್ ಬ್ಯಾಂಕಿನ ಗೆಸ್ಟ್ಗಳು ಇದ್ದೇವೆ. ನಾನು ಕೆನರಾ ಬ್ಯಾಂಕಲ್ಲಿ ಇರುವ ಒಂದು ಮೂರು ಸ್ಕೀಮ್ ಬಗ್ಗೆ ಜಸ್ಟ್ ಇದು is not A marketing ಇರುವ ಬಗ್ಗೆ ನಾನು ನಿಮ್ಗೆ ಹೇಳ್ತೇನೆ, ಮಾರ್ಕೆಟಿಂಗ್ ಅಲ್ಲ. ಉದಾಹರಣೆಗೆ ಎಜುಕೇಷನ್ ಲೋನ್ ಬೇಕು, ಎಲ್ರಿಗೂ ಬೇಕೀಗ. ಎಲ್ಲರೂ ಅನಿಸ್ತಾರೆ ನನ್ನ ಮಗ ಪಿ ಯು ಸಿ ಓದ್ತಾ ಇದ್ದಾನೆ, ಮುಂದೆ ಏನು ಮಾಡಬೇಕು ಅಂತ. ಇವತ್ತು ಹೇಳ್ತೇವೆ, ಎಲ್ಲ ಬ್ಯಾಂಕಿನಲ್ಲೂ ವಿಶೇಷವಾಗಿ ಕೆನರಾ ಬ್ಯಾಂಕಲ್ಲಿ ಏಳು ಲಕ್ಷ ಏಳೂವರೆ ಲಕ್ಷದವರೆಗೆ ಸಿ ಇ ಟಿ, ನೀಟು ಅಥವಾ ಯಾವುದೇ ಕಾಂಪಿಟೇಟಿವ್ ಇದರಲ್ಲಿ ನೀವು ಜಾ ಅಡ್ಮಿಷನ್ ಆದರೆ ಯಾವುದೇ ಸೆಕ್ಯೂರಿಟಿ ಇಲ್ಲದೇ ಕೆನರಾ ಬ್ಯಾಂಕಲ್ಲಿ ಏಳೂವರೆ ಲಕ್ಷ ನಿಮಗೆ ಸಾಲ ಸಿಗ್ತದೆ. ಯಾವುದೇ ಸೆಕ್ಯೂರಿಟಿ ಕೊಡುವ ಅವಶ್ಯಕತೆ ಇಲ್ಲ. ಆ ಹುಡುಗ ಮತ್ತು ತಂದೆ ಬಂದು ಸೈನ್ ಮಾಡಬೇಕು. ಆದರೆ ಕೆಲವರು ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಹೋಗ್ತಾರೆ, ಅವ್ರು ಮಾತ್ರ ಸೆಕ್ಯೂರಿಟಿ ಕೊಡಬೇಕಾಗ್ತದೆ. ಅದು ಇನ್ನೊಂದು ಇದೆ, ಯಾರು ಕೆಲವರು ಸಿ ಇ ಟಿ ಪ್ರೋಸೆಸ್ಸಲ್ಲಿ ಹೋಗಿ ಅದರಲ್ಲಿ ಸೆಲೆಕ್ಟ್ ಆಗಿ ಅದರಲ್ಲಿ ಹೋಗದೇ ಇದ್ದು ಮ್ಯಾನೇಜ್ಮೆಂಟ್ ಕೋರ್ಸಿಗೆ ಹೋದರೂ ಕೂಡ ನಿಮಗೆ ಏಳೂವರೆ ಲಕ್ಷದವರೆಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೇ ಬ್ಯಾಂಕ್ನಲ್ಲಿ ಸಾಲ ಸಿಗ್ತದೆ. ಇಂಜಿನಿಯರ್ ಆದರೆ ಐದು ವರ್ಷದ ನಂತರ ಐದು ವರ್ಷದ ನಂತರ ನಿಮಗೆ ಹದಿನೈದು ವರ್ಷ ಬ್ಯಾಂಕ್ ನಿಮಗೆ ಅವಧಿ ಕೊಡ್ತದೆ ಕಟ್ಟಲಿಕ್ಕೆ. ಇದು ಬೆಸ್ಟ್ ಸ್ಕೀಮ್. ಯಾರು ನಿಮ್ಮ ಸ್ನೇಹಿತರು, ರಿಲೇಟಿವ್ಸು, ನಿಮ್ಮ ಮನೆ ಕೆಲಸದವ್ರು ಇದ್ದರೆ ಖಂಡಿತ ಹೇಳಿ, ಮೆರಿಟ್ ಸರ್ಟಿಫಿಕೇಟ್ ಅಡ್ಮಿಷನ್ ತಗೊಂಡು ಬ್ಯಾಂಕಿಗೆ ಹೋಗಿ ಯಾವುದೇ ಬ್ಯಾಂಕು ಎಜುಕೇಷನ್ ಲೋನ್ ಅಪ್ಲಿಕೇಶನ್ನ direct without any reason reject ಮಾಡುವಂಥ ರೈಟ್ಸ್ ಬ್ಯಾಂಕ್ ಮ್ಯಾನೇಜರಿಗಿಲ್ಲ. ಇದನ್ನು ತಿಳ್ಕೊಬೇಕು, ಇದು ಒಳ್ಳೆಯದು. ಆಮೇಲೆ ಇನ್ನೊಂದು, ಈಗ ಬಿಸ್ನೆಸ್ ಕ್ಲಾಸಿಗೆ ನೀವು ಹೇಳ್ತೀರೀಗ ಏ ಬ್ಯಾಂಕಲ್ಲಿ ಸಾಲ ಕೊಡೋದಿಲ್ಲ ಅಂತ. ಮುದ್ರಾ ಅಂತ ಒಂದು ಸ್ಕೀಮ್ ಇದೆ. ಅಪ್ ಟು ಟೆನ್ ಲ್ಯಾಕ್ಸ್ವರೆಗೆ ಯಾವುದೇ ಸೆಕ್ಯೂರಿಟಿ ನೀವು ಕೇಳಿದರೂ ಕೂಡ ತಗೊಳ್ಳಿಕ್ಕಿಲ್ಲ ಬ್ಯಾಂಕ್ನವ್ರು. ಹತ್ತು ಲಕ್ಷದವರೆಗೆ ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನೀವು ಮಾರ್ಜಿನ್ ಹಾಕಿದರೆ ಯಾವುದೇ ಆ್ಯಕ್ಟಿವಿಟಿ ಕೂಡ ಎಲ್ಲ ಬ್ಯಾಂಕ್ಗಳು ಕೊಡ್ತವೆ. ಕೆನರಾ ಬ್ಯಾಂಕ್ ಖಂಡಿತ ಕೊಡ್ತದೆ ಮುದ್ರಾ ಅಂತ ಸ್ಕೀಮ್. ಇವಾಗ ಇಪ್ಪತ್ತು ಲಕ್ಷ ಮಾಡಿದ್ದಾರೆ, ಹತ್ತು ಲಕ್ಷ ಇದು ಇಪ್ಪತ್ತು ಲಕ್ಷ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬರ್ತದೆ. ಇದು ಕೂಡ ಯಾವುದೇ ಇನ್ಕಮ್ ಆ್ಯಕ್ಟಿವಿಟಿಗೆ. ಆದರೆ ಎರಡು ತಿಂಗಳ ನಂತರ ಪಡೆದಿರುವ ಸಾಲವನ್ನು ನೀವು ಕಟ್ಟಬೇಕು, ಅದನ್ನೊಂದು ಅವರಿಗೆ ಎನ್ಶೂರ್ ಮಾಡಬೇಕು. ಆಮೇಲೆ ಈಗ ನೀವು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮಲ್ಲಿ ಕೆಲವರು ಕೇಳಿರಬೇಕು, P M S B Y J J B Y ಅಂತ. ಒಂದು ಎಲ್ ಐ ಸಿ ಆಫೀಸಿಗೆ ಹೋದರೆ ಒಂದು ಇನ್ಶೂರೆನ್ಸ್ ಮಾಡಬೇಕಂದ್ರೆ ನಾವು ಪೇಮೆಂಟ್ ಮಾಡಬೇಕು. ಇದಾಗಲ್ಲ. ಹದಿನೆಂಟರಿಂದ ಐವತ್ತು ವರ್ಷದ ಒಳಗೆ ನಾನ್ನೂರ ಮೂವತ್ತಾರು ರೂಪಾಯಿ ನೀವು ಕಟ್ಟಿದರೆ P M S J J B Pradhan Mantri Jeevan Jyoti Bima ಯೋಜನೆಯಲ್ಲಿ ಅವರಿಗೆ ನ್ಯಾಚುರಲ್ ಡೆತ್ ಆದರೆ ಎರಡು ಲಕ್ಷ ರೂಪಾಯಿ ಗೌರ್ಮೆಂಟಿಂದ, ಅಂದರೆ ಇನ್ಶೂರೆನ್ಸ್ ಕಂಪನಿಯಿಂದ ಪೇಮೆಂಟ್ ಆಗುತ್ತೆ. ಇನ್ನೊಂದು ಬರೀ ಇಪ್ಪತ್ತು ರೂಪಾಯಿ ಕಟ್ಟಬೇಕು ವರ್ಷಕ್ಕೆ P M S B Y ಅಂತ ಸುರಕ್ಷಾ ಬಿಮಾ ಯೋಜನೆ ಅಂತ, ಐವತ್ತರಿಂದ ಎಪ್ಪತ್ತು ವರ್ಷ. ಅದು ಆಕ್ಸಿಡೆಂಟ್ ಡೆತ್ತಲ್ಲಾದರೆ ಮಾತ್ರ ಎರಡು ಲಕ್ಷ ಕೊಡ್ತದೆ. ಸಪೋಸ್ ಯಾರೋ ಒಬ್ಬರು ಅವ್ರಿಗೆ ಐವತ್ತು ವರ್ಷ ಒಳಗೆ ಇದೆ, ಅವ್ರು ಎರಡೂ ಇನ್ಶೂರೆನ್ಸ್ ತಗೊಂಡಿದ್ದಾರೆ ಅಂತ ಹೇಳಿದರೆ ಅವ್ರಿಗೆ ಆಕ್ಸಿಡೆಂಟ್ ಆದರೆ ನಾಲ್ಕು ಲಕ್ಷ ಗೌರ್ಮೆಂಟ್ ಪರವಾಗಿ ಇನ್ಶೂರೆನ್ಸ್ ಕಂಪನಿ ಪೇಮೆಂಟ್ ಮಾಡುತ್ತೆ. ಇದು social security scheme, that is the best scheme. ಮೊನ್ನೆ ನೀವು ಅಲ್ಲಿ ಹಾವೇರಿ ಹತ್ರ ಒಂದು ಇನ್ಸಿಡೆನ್ಸ್ ಕೇಳಿರಬೇಕು, ಒಂದು ವ್ಯಾನ್ನಲ್ಲಿ ಹದಿಮೂರು ಜನ ಡೆತ್ ಆಗ್ತಾರೆ. ಅವರ ರಿಲೇಷನ್ಸ್ ಎಲ್ಲ ಬರ್ತಾರೆ, ಅಯ್ಯೋ ಹಿಂಗಾಯ್ತಲ್ಲ, ಎರಡು ಮೂರು ದಿವಸ ನಂತರ ಕೇಳ್ತಾರೆ ಏನಾದ್ರು ಇನ್ಶೂರೆನ್ಸ್ ಮಾಡಿನಾ ಅಂತೇಳಿ. ಅಂದರೆ ಆ ಒಂದು ಇನ್ಶೂರೆನ್ಸ್ ಇದ್ದಿದ್ರೆ ಒಬ್ಬೊಬ್ರಿಗೆ ನಾಲ್ಕು ಲಕ್ಷ ಬರ್ತಿತ್ತು. ಇದು ಸಿಂಪಲ್, ಒಂದು ದಿವಸದ ಖರ್ಚಿದೆ. ಆ ಥರ ಇದು ಎಲ್ಲ ಬ್ಯಾಂಕಲ್ಲಿದೆ. ಖಂಡಿತ ಅದನ್ನು ಎಲ್ಲರೂ, ಇವನ್ನೊಬ್ಬ ಬ್ಯಾಂಕ್ ನೌಕರನು, ಎಲ್ ಐ ಸಿ ನೌಕರರು ಕೂಡ ಅದನ್ನು ಮಾಡ್ಕೊಳ್ಬೋದು. ವರ್ಷಕ್ಕೊಮ್ಮೆ ಕಟ್ಟೋದು, ಯಾವುದೇ ಪ್ರೂಫ್ ಇಲ್ಲ, ಪಾಸ್ಬುಕ್ಕಲ್ಲಿ ಅದರ ಖರ್ಚು ಡೆಬಿಟ್ ಆದರೆ ಆಯಿತು. ಜೊತೆಗೆ ಇತ್ತೀಚೆಗೆ ನಮ್ಮ ಬ್ಯಾಂಕಲ್ಲಿ ಒಂದು ಸ್ಕೀಮ್ ಬಂದಿದೆ, ಇದು ಮಾರ್ಕೆಟಿಂಗ್ ಅಲ್ಲ, ಏಂಜಲ್ ಸ್ಕೀಮ್ ಅಂತ. ನೀವು ಎಸ್ ಬಿ ಅಲ್ಲಿ ಐದು ಸಾವಿರ, ಮೂವತ್ತು ಸಾವಿರ, ಒಂದು ಲಕ್ಷ ಬ್ಯಾಲೆನ್ಸ್ ಇಟ್ಟರೆ ಸಾಕು, ಪೇಮೆಂಟ್ ಮಾಡೋದಲ್ಲ. ನಿಮ್ಮ ಎಸ್ ಬಿ ಅಲ್ಲಿ ಮೂವತ್ತು ಸಾವಿರ, ಐದು ಸಾವಿರ, ಮೂವತ್ತು ಸಾವಿರ, ಒಂದು ಲಕ್ಷ ಬ್ಯಾಲೆನ್ಸ್, ಅವರೇಜ್ ಬ್ಯಾಲೆನ್ಸ್ ಇದ್ದರೆ ಆ ವ್ಯಕ್ತಿಗೆ ಹದಿನೆಂಟರಿಂದ ಅರವತ್ತೊಂಬತ್ತು ವರ್ಷದೊಳಗೆ ಏನಾದರೂ ಸಮ್ ಡಿಸೀಸಸ್ ಬರುತ್ತೆ, ಹೆಸರು ಹೇಳಲ್ಲ ನಾನು, ಅಂಥ ಕಾಯಿಲೆಗಳು ಬಂದರೆ ಅಥವಾ ಆಕ್ಸಿಡೆಂಟಲ್ ಡೆತ್ ಆದರೆ ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷದವರೆಗೆ ಹಾಸ್ಪಿಟ್ಲ್ ಬಿಲ್ ಕೊಡ್ತಾರೆ ಬ್ಯಾಂಕಿಂದ. ಆಕ್ಸಿಡೆಂಟಲ್ ಡೆತ್ ಆದರೆ ಇಪ್ಪತ್ತೈದು ಲಕ್ಷದ ಮೂವತ್ತು ಲಕ್ಷದವರೆಗೆ ಅವರಿಗೆ ಪೇಮೆಂಟ್ ಸಿಗ್ತದೆ. ಇದು ಎಸ್ ಬಿ ಅಲ್ಲಿ ಬ್ಯಾಲೆನ್ಸ್ ಇಟ್ಟರೆ ಸಾಕು, ಪೇಮೆಂಟ್ ಅಲ್ಲ, ಅವರಲ್ಲಿ ಬ್ಯಾಲೆನ್ಸ್ ಇದ್ದರೆ ಆಯಿತು.
ಪ್ರೀಮಿಯಂ ಇಲ್ಲ, ಅವರೇಜ್ ಬ್ಯಾಲೆನ್ಸ್ ಇರಬೇಕು. ಆದರೆ ಅವರೇಜ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು ಅವರು. ಅಂದರೆ ಇರಲಿ ಅಪ್ಪ, ನನ್ನ ಅಕೌಂಟಲ್ಲಿ ಯಾವಾಗಲೂ ಹತ್ತು ಸಾವಿರ ಇರ್ತದಂದರೆ ಅವನು ಐದು ಲಕ್ಷದವರೆಗೆ ಮೂರು ಲಕ್ಷ ಹಾಸ್ಪಿಟಲೈಸ್ ಅಂದರೆ ಅವರ ಮಕ್ಕಳು ಹೋಗಿ ಹಾಸ್ಪಿಟಲೈಸ್ ಆಗಿದೆ ಅಂದ್ರೆ ಬ್ಯಾಂಕ್ ಅವ್ರಿಗೆ ಪೇಮೆಂಟ್ ಮಾಡಬೇಕು. ಏಂಜಲ್ ಅಂತ ಹೆಣ್ಮಕ್ಳಿಗೆ ಬಂದಿರೋ ಸ್ಕೀಮ್ ಅದು. ಹಾಗಾಗಿ ಇದೇ ಥರ ಬ್ಯಾಂಕಿನಲ್ಲಿ ಪ್ರತಿ ಒಂದಕ್ಕೂ ನೀವು ಕೇಳಿರ್ಬೇಕು, ಶ್ರೀಶಕ್ತಿ ಸಂಘ ಅಂತ ಒಂದು ಇಪ್ಪತ್ತೈದು ವರ್ಷ ಹಿಂದೆ ದಾವಣಗೆರೆ ಅಥವಾ ಹಾವೇರಿ ಕಡೆ ಒಬ್ಬ ಮ್ಯಾನೇಜರ್ ಬೈಕ್ ತಗೊಂಡು ಮನೆ ಹತ್ರ ಹೋದರೆ ಹೆಣ್ಮಕ್ಳು ಬಾಗಿಲು ಅಡ್ಡ ಒಳಗಡೆ ಹೋಗ್ತಿದ್ರು. ಇಲ್ಲ ಇಲ್ಲ ಮನೆಯವರಿಲ್ಲ ಏನು ಹೇಳಿ ಅಂದರೆ ಏನು ಗೊತ್ತಿಲ್ಲ. ಇವಾಗ ನೀವು ಮನೆ ಹತ್ರ ಹೋದ್ರೆ ಹೆಣ್ಮಕ್ಳು ಮುಂದೆ ಬರ್ತಾರೆ, ಯಾವ ಬ್ಯಾಂಕು ಏನು, ಯಾವ ಸಾಲ ಕಟ್ಟಬೇಕು, ಯಾವಾಗ ಕಟ್ಟಬೇಕು ಅಂದರೆ ಇವನ್ ಇಲಿಟ್ರೇಟ್ ವುಮೆನ್ನಲ್ಲೂ ಕೂಡ ಒಂದು ಬ್ಯಾಂಕಿಂಗ್ ಬಗ್ಗೆ, ಅಕೌಂಟ್ ಬಗ್ಗೆ, ಉಳಿತಾಯದ ಬಗ್ಗೆ ಒಂದು ಮಾಹಿತಿ ಬಂದು ಪ್ರತಿ ಒಂದು ವಿಲೇಜ್ ಹೆಣ್ಮಕ್ಳ ಹತ್ರನೂ ಕೂಡ ಇವತ್ತು ದುಡ್ಡಿದೆ. ಅಂದರೆ ಸೇವಿಂಗ್ಸ್, ಪ್ರತಿ ಸೇವಿಂಗ್ಸ್ ಮಾಡಿ ಮಾಡಿ ಅದರಿಂದ ಸಾಲ ತಗೊಂಡು ಪ್ರತಿ ಒಂದು ಅವರು ಗಂಡನ್ನ ಈ ಹಣಕ್ಕೋಸ್ಕರ ಅವರ ಅಂಬ ಅವಲಂಬಿತನೇ ಇಲ್ಲ. ಆ ಥರ ಒಂದು ಶ್ರೀಶಕ್ತಿ ಸಂಘ ನೈಂಟಿ ನೈನ್ ಪರ್ಸೆಂಟ್ ಇವತ್ತು ಸಾಲ ವಸೂಲಿ ಆಗ್ತಾ ಇದೆ ಆ ಸೆಕ್ಟರ್ನಲ್ಲಿ. ಅದೇ ಥರ ನಾವು ಜೆಂಟ್ಸ್ ಶ್ರೀಶಕ್ತಿ ಅಂದರೆ ಒಂದು ಜೆಂಟ್ಸ್ ಯೂನಿಯನ್ ಕಟ್ಟಿದ್ರೆ ಅಲ್ಲಿ ಆ ಥರ ರಿಕವರಿ ಪರ್ಸೆಂಟೇಜ್ ಇಲ್ಲ. ಹಾಗಾಗಿ ಇವತ್ತು ನಾನು ಬ್ಯಾಂಕಿನ ಒಬ್ಬ ಅಧಿಕಾರಿಯಾಗಿ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರಿಗೂ ಬ್ಯಾಂಕ್ ಅವಶ್ಯಕತೆ ಇದೆ, ಬ್ಯಾಂಕ್ ಬೇಕೇ ಬೇಕು. ಜೊತೆಗೆ ನೀವು ಒಂದು ಉಳಿತಾಯ, ಮೊದಲೆಲ್ಲ ಕೆಲವರು ಅಕೌಂಟ್ ಇಲ್ಲದೆ ಇದ್ದರು ಡೈಲಿ ಅವ್ರು ಲಿಕ್ಕರ್ ಶಾಪಿಗೆ ಹೋಗಿ ಸರಾಯಿ ಎಂಡ ಕುಡ್ಕೊಂಡು ಖಾಲಿ ಮಾಡ್ತಾಯಿದ್ರು. ಇವತ್ತು ಅವ್ರ ಅಕೌಂಟ್ ಮಾಡಿ, ಹೆಣ್ಮಕ್ಳು ಅಕೌಂಟ್ ಮಾಡಿದ್ರಿಂದ ಪಾಸ್ಬುಕ್ಕಲ್ಲಿ ದುಡ್ಡಿದೆ. ನಿಮ್ಗೆ ಗೊತ್ತಿರಬೇಕು, ಜನ್ಧನ್ ಅಂತ ಎರಡು ಸಾವಿರದ ಹದಿನಾಲ್ಕು ದೊಡ್ಡ ಅಭಿಯಾನ ಮಾಡಿ ಪ್ರಧಾನಮಂತ್ರಿಯವರು ಜೀರೋ ಬ್ಯಾಲೆನ್ಸ್ ಮಾಡಿದ್ರು. ಅವತ್ತು ಇವತ್ತು ಇಪ್ಪತ್ತು ಸಾವಿರ ಕೋಟಿ ಅಮೌಂಟ್ ಅದರಲ್ಲಿ ಬ್ಯಾಲೆನ್ಸ್ ಇದೆ. ಅಂದರೆ ಅವ್ರು ಯಾರು ಬ್ಯಾಂಕಲ್ಲಿ ದುಡ್ಡು ಇಟ್ಟವರಲ್ಲ ಮೊದಲು. ಇವತ್ತೊಂದು ಅಕೌಂಟ್ ಆದ್ರಿಂದ ಅವ್ರಿಗೊಂದು ಆಸೆ ಬರ್ತದೆ, ದುಡ್ಡು ಇಡುವ, ಹತ್ತು ಐನೂರು ರೂಪಾಯಿ ಇದ್ರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ರೂಪಾಯಿ ಏನಾದ್ರು ಅಕೌಂಟಲ್ಲಿ ಇಡುವ ಅಂತ ಮನೋಭಾವ ಬಂದಿರೋದು ಆ ಒಂದು ಬದಲಾವಣೆಯಿಂದ. ಹಾಗಾಗಿ ಪ್ರತಿಯೊಂದು ಬ್ಯಾಂಕ್ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಜೊತೆಗೆ ಪ್ರತಿಯೊಂದು ವ್ಯವಸ್ಥೆಗೂ ಪ್ರತಿಯೊಂದು ಉದ್ದೇಶಕ್ಕೂ ಬ್ಯಾಂಕಿನಿಂದ ಸಾಲ ಸಿಗುತ್ತೆ. ಜೊತೆಗೆ ಇವರು ಎಲ್ I C ಅವರು ಇದ್ದಾರೆ, ಬ್ಯಾಂಕಲ್ಲೂ ಎಲ್ I ಅಂದರೆ ಇನ್ಶೂರೆನ್ಸ್ ಇದೆ, ಮ್ಯೂಚುವಲ್ ಫಂಡ್ ಇದೆ. ಯಾವುದೇ ಅವಶ್ಯಕತೆ ಇದ್ದರೂ ಕೂಡ ಬ್ಯಾಂಕಿನ ಬ್ಯಾಂಕಿನಿಂದ ನಿಮಗೆ ಅದು ನೀರು ಸಿಗ್ತದೆ. ಹಾಗೆ.